ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋದು ಇದು ವಾಡಿಕೆ ಮಾತಲ್ಲ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರ ಅಭಿಮಾನದಿಂದ, ಸ್ವಾಭಿಮಾನದಿಂದ ಹೇಳಿಕೊಳ್ಳುವಂತಹ ಮಾತು. ಸರ್ಕಾರಿ ನೌಕರರಿಗೆ ಸಮಾಜದಲ್ಲಿರುವಂತಹ ಗೌರವ ಮತ್ತು ಜನಗಳು ಅವರನ್ನು ನೋಡುವಂತಹ ದೃಷ್ಟಿಕೋನ ತುಂಬ ಗೌರವಪ್ರದವಾಗಿರುತ್ತದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರ ಸರ್ಕಾರಿ ಸೇವಾ ನಿಯಮಾವಳಿಗಳಿಗೆ ಅನುಗುಣವಾಗಿ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ. ಒಂದು ವೇಳೆ ಕರ್ತವ್ಯಗಳನ್ನು ಉಲ್ಲಂಘನೆ ಮಾಡಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡರೆ ಏನಾಗುತ್ತದೆ? ಏನಾಗುತ್ತದೆ ಅಂದರೆ ಅವರ ವಿರುದ್ಧ ಜನಾಕ್ರೋಶ ಮತ್ತು ಹಿರಿಯ ಅಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ. ಕೆಲವೊಂದು ಸಲ ತಲೆದಂಡವೂ ಕೂಡ ಆಗಬಹುದು. ಹೌದು ವೀಕ್ಷಕರೇ, ಯಾವುದೇ ಆಧಾರವಿಲ್ಲದೆ, ಯಾವುದೇ ದುರುದ್ದೇಶದಿಂದ ನಮ್ಮ ಸುದ್ದಿವಾಹಿನಿ ಯಾವುದೇ ವ್ಯಕ್ತಿಯ ತೇಜೋವಧೆಯಾಗಲಿ ಅಥವಾ ಯಾವುದೇ ಸರ್ಕಾರಿ ನೌಕರ ವಿರುದ್ಧವಾಗಲಿ ಮತ್ತು ಯಾವುದೇ ರಾಜಕಾರಣಿಗಳ ವಿರುದ್ಧವಾಗಲಿ ಸುದ್ದಿಯನ್ನು ಬಿತ್ತರಿಸುವುದಿಲ್ಲ. ಸಾರ್ವಜನಿಕರಿಗಾಗಿ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಾಗಿ, ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆಯಾದರೆ ಸಾಮಾಜಿಕ ಜವಾಬ್ದಾರಿಗಾಗಿ ನಮ್ಮ ಸುದ್ದಿವಾಹಿನಿ ಸುದ್ದಿಯನ್ನು ಬಿತ್ತರಿಸುವುದು ಅನಿವಾರ್ಯ. ಯಾಕೆ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ಕಾರಟಗಿ ತಹಶೀಲ್ದಾರರಾದ ಕುಮಾರಸ್ವಾಮಿ ವಿರುದ್ಧ ಗಂಭೀರ ಆರೋಪಗಳು ಕೇಳಿ ಬರುತ್ತಿವೆ, ಈಗಲೂ ಕೇಳಿ ಬಂದಿದೆ. ಕಚೇರಿಗೆ ಬಂದ ದಲಿತ ಮುಖಂಡರನ್ನು ಮತ್ತು ದಲಿತ ಮಹಿಳೆಯರನ್ನು ಮತ್ತು ದಲಿತರನ್ನು ಏಕವಚನದಲ್ಲಿ ಮಾತನಾಡಿ ಅವಮಾನಿಸಿದ್ದಾರೆ ಎಂದು ದಲಿತ ಮುಖಂಡರು ಮತ್ತು ದಲಿತರು ತಹಶೀಲ್ದಾರರಾದ ಕುಮಾರಸ್ವಾಮಿಯವರನ್ನು ಅಮಾನತುಗೊಳಿಸಲು ಆಗ್ರಹಿಸಿ ಈಗಾಗಲೇ ಅಹೋರಾತ್ರಿ ಧರಣಿಯನ್ನು ಮಾಡುತ್ತೇವೆ ಎಂದು ಅಧಿಕಾರಿಗಳಿಗೆ ಲಿಖಿತಪೂರ್ವಕವಾಗಿ ಬರವಣಿಗೆಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ.
ಇವರೆಲ್ಲ ಕುಂಟೋಜಿ ಗ್ರಾಮದ ಜನತೆ. ಕುಂಟೋಜಿ ಗ್ರಾಮದಲ್ಲಿ ಈಗ ಒಂದು 15 ವರ್ಷದಿಂದ ಎಲ್ಲರಿಗೂ ಕೂಡ ಬಡವರಿಗೆ ಪುನರ್ವಸತಿಯನ್ನು ಕಲ್ಪಿಸಲಾಯಿತು. ಅಲ್ಲಿ ಎಲ್ಲ ಹೊಳೆ ಬಂದು, ಮಳೆ ಬಂದು, ನೀರು ಬಂದಿರೋದ್ರಿಂದ ಹೊಸ ಕುಂಟೋಜಿ ಗ್ರಾಮ ಅಂತ ನಿರ್ಮಿಸಿ ಪುನರ್ವಸತಿ ಒಂದು ಗ್ರಾಮವನ್ನಾಗಿ ಮಾಡಲಾಯಿತು. ಪುನರ್ವಸತಿ ಎಲ್ಲರನ್ನು ಒಕ್ಕಲೆಬ್ಬಿಸ್ಬೇಕೆಂಬ ದೃಷ್ಟಿಯಿಂದ 2 ವರ್ಷದಿಂದ ಕೂಡ ಇವರೆಲ್ಲ ಹೋರಾಡ್ತಿದ್ರು. ಯಾವುದೇ ರೀತಿಯಿಂದ ಇವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಇವ್ರ ಉದ್ದೇಶ ಇಷ್ಟೇ, ಕುಂಟೋಜಿ ಗ್ರಾಮದ ಪುನರ್ವಸತಿ ಕೇಂದ್ರದಲ್ಲಿ 15 ಪ್ಲಾಟ್ಗಳು ಉಳಿದಾವ. ಆಮೇಲೆ ಅಲ್ಲೇ ಸರ್ಕಾರಿ ಜಾಗ ಬೇಕಾದಷ್ಟಿದೆ. ಆ ಸರ್ಕಾರಿ ಜಾಗದಲ್ಲಾಗಲಿ ಅವ್ರಿಗೊಂದು ಪ್ಲಾಟ್ನ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದರೆ ಅಲ್ಲಿ ಉಳಿದಂಥ ಪ್ಲಾಟ್ಗಳಲ್ಲಾದರೂ ಪ್ಲಾಟ್ಗಳನ್ನು ಕೊಡಬೇಕು. ಅವೆರಡೂ ಕೊಡದೆ ಅಲ್ಲೇ ಅದ್ರ ಪಕ್ಕದಲ್ಲಿರುವ ರೋಡಿನ ಆಚೆ ಇರುವ ಒಂದು ಭೂಮಿಯಲ್ಲಿ ಯಾವುದೇ ಒಂದು ಅಲ್ಲಿ ಮೈದಾನ ಅಂತ ಇದೆ. ಆ ಮೈದಾನದಲ್ಲಿ ಇವರಿಗೆ ಪ್ಲ್ಯಾಟ್ ಕೊಟ್ಟಿವಿ ಅಲ್ಲಿ. ಆಮೇಲೆ 2 ತಿಂಗಳಾದ್ಮೇಲೆ ಹಕ್ಕುಪತ್ರ ಕೊಡ್ತೀವಿ, 3 ತಿಂಗಳಾದ್ಮೇಲೆ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೇಳುವಂಥ ಸಂದರ್ಭದಲ್ಲಿ ಅದು ನಮಗೆ ಅನುಮಾನ ಇತ್ತು. ಯಾಕಂದ್ರೆ ಅಲ್ಲೇ ಹಕ್ಕುಪತ್ರ ಈಗ ಇರುವಂಥ ಜಾಗಗಳಲ್ಲೇ ಕೊಡ್ತಾ ಇಲ್ಲ, ಅಲ್ಲೇ ಸರ್ಕಾರಿ ಭೂಮಿಯಲ್ಲಿ ಕೊಡ್ತಾಯಿಲ್ಲ, ಬೇರೆ ಕಡೆ ಕೊಡ್ತಾಯಿದ್ರು. ಅನುಮಾನ ಇತ್ತು. ಹಂಗಾಗಿ ಇವತ್ತೆಲ್ಲ ಕುಂಟೋಜಿ ಗ್ರಾಮದ ಈ ಒಂದು ಬಡವರು ನಮ್ಮ ಹತ್ರ ಬಂದಿದ್ದರು. ನಾವು ಕೂಡ ನಿನ್ನೆ ಹೋಗಿದ್ವಿ. ಹೋದ ನಂತರ ಇವತ್ತೆಲ್ಲ ಬಂದು ಕಾಸಿ, ನೋಡಮ್ಮ ನಿಮಗೆ ಹಕ್ಕುಪತ್ರ ಸಿಗಲ್ಲ, ಹಂಗಾಗಿ ತಹಸೀಲ್ದಾರ್ನ ಕೇಳಂಬರ್ರಿ, ಅವರು ಸುಮ್ಮನೆ ಹೇಳ್ಕ ಆಶ್ವಾಸನೆ ಕೊಟ್ಟು ಕಳಿಸ್ತಾರೆ, ಆಮೇಲೆ ನಿಮಗೆ ಮತ್ತೆ ಅಲ್ಲಿಂದ ಕೂಡ ಒಕ್ಕಲೆಬ್ಬಿಸ್ತಾರೆ ಅಂತ ನಾನೇ ಕರೆದಿದ್ದು. ಕರೆದು ನಮ್ಮ ಸಂಘಟನೆಯಿಂದ ಎಲ್ಲ ಇಷ್ಟೆಲ್ಲ ಪದಾಧಿಕಾರಿಗಳು, ಇಷ್ಟೆಲ್ಲ ಕುಂಟೋಜಿ ಗ್ರಾಮದ ಜನತೆ ಹೋಗಿ ತಹಸೀಲ್ದಾರ್ ಹತ್ರ ಹೋಗಿ ಮಾತನಾಡಿದ್ವು. ಸರ ಹಿಂಗೈತ್ರಿ, ಅವ್ರಿಗೆ ಹಕ್ಕುಪತ್ರ ನೀವು ಯಾವಾಗ ಕೊಡ್ತೀರಿ, ಹಕ್ಕುಪತ್ರ ಕೊಟ್ಟರೆ ಚಲೋ, ಇಲ್ಲಾಂದ್ರೆ ಭಾಳ ಕಷ್ಟ ಆಗುತ್ತೆ ಅವ್ರಿಗೆ ಬದುಕಕ್ಕಂತ ನಾವು ಹೇಳಿದ್ರೆ, ಇಲ್ಲ ರೀ 1 ತಿಂಗಳ 2 ತಿಂಗಳಾಗ ಅವರು ಇಲ್ಲಿದ್ದ ಶೆಡ್ ಕಿತ್ಕೊಂಡು ಅಲ್ಲಿ ಹೋಗಿರಲಿ, ಎಲ್ಲ JCB ಹಚ್ಚಿವಿ, ಎಲ್ಲ ಪ್ಲಾಟ್ ಮಾಡಿ ಕೊಡೋಕತ್ತೀವಿ ಅಂತ ಕೇಳಿದ್ರು. ಸರ್ ಅದು ಆಟದ ಮೈದಾನ, ಅಲ್ಲಿ ಮತ್ತೆ ಆಮೇಲೆ ಮತ್ತೆ ಬೇರೆಯವ್ರೊಬ್ಬರು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಕಿತ್ತು ಒಗಿತಾರ ಅಂತ ನಾವು ಹೇಳಿದ್ವಿ. ಏ ಅದೆಲ್ಲ ನಮ್ಮ ಸಂಬಂಧಪಟ್ಟಿದ್ದು, ಅದು ಹೆಂಗೆ ಕಿತ್ತಂಗಲ್ಲ, ನಾ ಭರವಸೆ ಕೊಡ್ತಾ ಇದ್ದೀನಲ್ಲ ಸರ್. ಭರವಸೆ ಕೊಡೋದಲ್ರಿ, ಹಕ್ಕುಪತ್ರ ಇನ್ನೂ ಹಾಸ್ಪಿಟ್ಲೆ ಮಂಜೂರಾಗತ್ತೆ ಅಂತ ಹೇಳ್ತೀರಿ, ಹಾಸ್ಪಿಟ್ಲೆ ಮಂಜೂರಾಗತ್ತಂತ ಇವ್ರನ್ನ ಕಿತ್ಸಕತ್ತೀರಿ, ಹಾಸ್ಪಿಟ್ಲೆ ಮಂಜೂರಾತಿ ಆದೇಶ ಕಾಪಿಲ್ಲ ಏನಿಲ್ಲ, ಸ್ವಲ್ಪ ನಿಧಾನ ಆಗಿ ಇವ್ರನ್ನ ಕಿತ್ಸಿ ಹಕ್ಕುಪತ್ರ ಕೊಟ್ಟರೆ, ಕೊಟ್ಟ ಮೇಲೆ ಅಲ್ಲಿಗೆ ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ರಂದ್ರೆ, ಏಯ್ ನೀನು ಯಾರು ಕೇಳತ್ತ, ಏಯ್ ನಿನಗೇನೈತೆ ಅಧಿಕಾರ ಕೇಳಕ್ಕ, ನೀನು ಯಾವನು ಕೇಳಕ್ಕ ಅಂತ ಕೇಳಿದ್ರೆ, ಸರಿಗೆ ಮಾತಾಡ್ರಿ ಅಂತ ನಾವು ಅಂತಂದ್ರೆ, ಏಯ್ ನೀನು ಸರಿಗೆ ಮಾತಾಡು ಅಂದ್ಕಸ್ ನನಗೆ ಏಕವಚನದಲ್ಲಿ ಮಾತಾಡಿ ಬೆದರಿಕೆ ಹಾಕಿ, ಏಯ್ ಒದ್ದು ಓಡಿಸ್ತೀನಿ, ಸರಿಗೆ ಮಾತಾಡ್ರಿ ಅಂತ ನೀವು, ಏಯ್ ನೀ ಗುಂಡಗಿರಿಯನ ಗುಂಡಗಿರಿ ಮಾಡ್ತೇನೆ, ದೌರ್ಜನ್ಯ ಮಾಡ್ತೇನೆ, ನೀವೇನು ಸಂಘಟನೆ ಅಂದ್ಕಸ್ ಇಲ್ಲಿ ಏನು ಅದು ಇದು ಏನು ಗುಂಡಗಿರಿ ಮಾಡಕ್ಕೆ ಬಂದ್ಯಾ, ನೀವು ಎಷ್ಟು ಮಂದಿ ಸಂಘಟನೆ ಇದಾರೆ ಅಷ್ಟು ಮಂದಿ ಬರ್ರಿ, ನಾನು ಏನು ಕಿತ್ಕೊಳಕ್ಕಾಗಲ್ಲ, ಈಗ ಹೊರಗೆ ಹೋಗ್ತಾ ಒದ್ದು ಹೊರಗೆ ಹಾಕ್ಲ ಅಂದ್ಕಾಸು ಹೇಳ್ತಾರೆ. FIR ಮಾಡ್ತೀನಿ, ನಾವು FIR ಮಾಡ್ಸ್ರಿ, ನಮ್ಮದೇನು ತಪ್ಪಿಲ್ಲ, ಏಯ್ ನನಗೆ ಅಧಿಕಾರ ಐತೆ, ನಿಂದೇನು ಕಾನೂನು ನಿನಗೇನು ಗೊತ್ತೈತೆ ನನಗೆ ಗೊತ್ತೈತೆ, ಬೇಕಾದ್ದು ಮಾಡ್ತೀನಿ ಅಂದ್ಕಾಸಿ ಪೊಲೀಸ್ರಿಗೆ ಫೋನ್ ಮಾಡಿ ಪೊಲೀಸ್ರನ್ನ ಕರೆಸಿ ನನ್ನ ಏಯ್ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅವಾಚ್ಯ ಶಬ್ದಗಳಿಂದ ಏಕವಚನಗಳಿಂದ ಒದ್ದು ಹೊರಗೆ ಹಾಕ್ತೀನಿ ಅಂದ್ಕಾಸಿ ಇಷ್ಟೆಲ್ಲ ಒಂದು ಕಾರಟಗಿ ತಹಸೀಲ್ದಾರರಾದ ಕುಮಾರಸ್ವಾಮಿ ಈ ರೀತಿ ಗುಂಡ ವರ್ತನೆ, ದೌರ್ಜನ್ಯ, ಅಹಂಕಾರ, ದುರಹಂಕಾರದಿಂದ ಮಾತನಾಡ್ತಿದ್ದಾರೆ. ನಾವು ಸಂಘಟನೆಯರಿದ್ದೀವಿ, ಸಾಮಾಜಿಕ ಹೋರಾಟಗಾರರಿದ್ದೀವಿ. ಒಂದು ಪ್ಲಾಟ್ ಸಮಸ್ಯೆ ಕೇಳಕ್ಕೆ ಹೋದ್ರೆ ನೀನು ಯಾವನ ಕೇಳಕ್ಕ ಅಂತ ನಮಗೆ ಇಷ್ಟು ಮಾತಾಡ್ತಾರೆ. ಇಂಥ ಸಾರ್ವಜನಿಕರು ಕೂಡ ಆಗಲೇ ಆಲ್ರೆಡಿ ಹೆಣ್ಮಕ್ಳ ಮಧ್ಯೆ ಒದ್ದು ಓಡಿಸ್ತೀನಿ ಅಂತ ಕಾಸು ಎಲ್ಲ ಧಮಕಿ ಹಾಕಿದ್ದಾರೆ. ನನ್ನ ಅರೆಸ್ಟ್ ಮಾಡಲಿ ಪೊಲೀಸರು, ನನ್ನ ಮೇಲೆ FIR ಹಾಕ್ಲಿ ಅಂತ ನಾನು ಅಲ್ಲೇ ಕುಂತಿದ್ನೆ. ಆದ್ರೆ ನಮ್ಮೆಲ್ಲ ಹುಡುಗರೆಲ್ಲ ಎಬ್ಬಿಸ್ಕಾಸಿ ನಾನು ಕರ್ಕೊಂಬಂದಾರ ಅಲ್ಲಿರುವಂಥ ಅವರೇ ತಮ್ಮ ಸಿಬ್ಬಂದಿಗೆ ಇದು ಮಾಡು, ವಿಡಿಯೋ ಮಾಡು ಅಂತ ಕಾಸಿ ವಿಡಿಯೋನ ಮಾಡ್ಸ್ಯಾರ. ಅವ್ರ ಕಡೆ ವಿಡಿಯೋನ ಇದೆ, ಅದು ಫುಟೇಜನ ಇದೆ, ಎಲ್ಲ ನೀವು ನೋಡ್ಬೋದು ಪತ್ರಕರ್ತರು.
ತಮಗೆ ತಾವು ವೀಡಿಯೋ ಮಾಡೋಕೆ ಅಲೋ ಐತಿ, ನಾವೇನು ವೀಡಿಯೋ ಮಾಡೋಕೆ ಅಲೋ ಇಲ್ಲ ಅಂತೆ. ತಹಸೀಲ್ದಾರ್ ವಿರುದ್ಧ ನಾಳೆ ದಿನಾಂಕ 28/6/2024 ನಾಳೆ ಶುಕ್ರವಾರದಂದು ಈ ತಹಸೀಲ್ದಾರ್ ವಿರುದ್ಧ ನಾವು ಇವತ್ತು ತಹಸೀಲ್ದಾರ್ಗೆ ಕೊಟ್ಟಿವಿ. ನಾಳೆ ಅಮಾನತು ಆಗುವವರೆಗೂ ಈ ತಹಸೀಲ್ದಾರ್ ವಿರುದ್ಧ ನಾವು ಧರಣಿ ಕುಂದಿರ್ತೀವಿ ಅಂತ ಈ ಮೂಲಕ ಇಂಥ ಅಧಿಕಾರಿಗಳನ್ನು ಇಲ್ಲಿ ಕಾರಟಿಗೆಗೆ ತಂದಾರ. ಆದರೆ ಇಂಥ ಅಧಿಕಾರಿಗಳು ನಮ್ಮ ಮಾನ್ಯ ಸಚಿವರಾದ ಶಿವರಾಜ್ ತಂಗಡಿಯವರು ಇದ್ರ ಬಗ್ಗೆ ಗಮನ ಹರಿಸಿ ಒಂದು ತಹಸೀಲ್ದಾರ್ನ ಕೂಡಲೇ ಅಮಾನತುಗೊಳಿಸ್ಬೇಕಂತ ಅವ್ರಿಗೂ ಕೂಡ ನಾವು ಮನವಿ ಮಾಡ್ಕೊಳ್ತೀವಿ. ಇನ್ಮ್ಯಾಕೆ ನಾವು ಪ್ರತಿಯೊಂದನ್ನು ಖಂಡಿಸ್ತೀವಿ. ಈ ಒಂದು ತಹಸೀಲ್ದಾರ್ ಕುಮಾರಸ್ವಾಮಿ ಸಸ್ಪೆಂಡ್ ಆಗೋವರೆಗೂ ಅಹೋರಾತ್ರಿ ಧರಣಿ ಹಮ್ಮಿಕೊಳ್ತೀವಂತ ಈ ಮೂಲಕ ನಾವು ಪತ್ರಿಕಾ ಒಂದು ಪ್ರಕಟಣೆ ಇವತ್ತು ನೀಡ್ತಾ ಇದ್ದೀವಿ.
ಇವತ್ತು ನಾವು ಮನೆ ಪ್ಲಾಟಿಂಗ್ ಸಲುವಾಗಿ ಹೋಗಿದ್ದೀವಿ ರೀ. ಇದು ಸುಮಾರು ಒಂದು 30 ವರ್ಷ ಆಯ್ತು ರೀ ಅಲ್ಲಿ ಹಾಕೊಂಡು ನಾವು ಜಾಗ ಹಾಕೋ. ಇವತ್ತು ಅದೇ ಪ್ಲಾಟ್ ನಮಗೆ ಬೇರೆ ಕಡೆ ತೋರ್ಸ್ಯಾರ್ರಿ ಜಾಗ, ಅಲ್ಲಿ ಹಾಕೀರಿ ಅಂತ ಹೇಳಿದ್ರು. ನಮಗೆ ಬ್ಯಾಡ್ರಿ, ಅದೇ ಜಾಗ ಎಲ್ಲಿ ಕೊಡ್ತೀರಿ ಕೊಡ್ರಿ, ನಮ್ಗೆ ಹಕ್ಕುಪತ್ರ ಕೊಡ್ರಿ ಅಂದ್ರೆ ಕೊಡ್ತೀವಮ್ಮ ಕೊಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ಕೊಡ್ತೀವಿ ಅಂತ ಹೇಳಲ್ಲ. ಅವ್ರು ಅದು ಹೇಳಿದಕ್ಕೆ ಸಂಘದವ್ರು ಪರವಾಗಿ ನಿಂತ್ಕೊಂಡು ಅವ್ರನ್ನ ಕರ್ಕೊಂಬಂದು ದೌರ್ಜನ್ಯ ಆಗ್ತೀರ ನಮ್ಮ ಅಂತ ಅಂದು ಮಾತಾಡ್ಯಾರ ರೀ.
ಬೇರೆ ಕಡೆಗೆ ಪ್ಲ್ಯಾಟ್ ಅದಾವ್ರಿ, ಔಟ್ರನ್ನ ಹಂಚ್ರಿ, ಇಲ್ಲಿ ಬೇಡ ಅಂತಂದ್ರೆ ಇಲ್ಲ ಅಲ್ಲೇ ಹಂಚತ್ವಿ, ಅಲ್ಲೇದೇ ಹಕ್ಕುಪತ್ರ ಕೊಡ್ತೀವಿ ಅಂತಂದಾರ್ರಿ. ಇಲ್ಲಿ ಅಣ್ಣವರು 3 ತಿಂಗಳು ಟೈಮ್ ಕೊಡ್ರಿ ಅಂತಂದು ಹೇಳಿದ್ರೆ, ಇಲ್ಲ ರೀ 3 ತಿಂಗಳು ಕೊಡೋಕ್ಕಾಗಲ್ಲ, ಒಂದು ವಾರ ಕೊಡ್ತೀವಿ ಅಂದರು. ಆಮೇಲೆ ಇಲ್ಲ 3 ತಿಂಗಳು ಕೊಡ್ರಿ, ಅವ್ರು ಬಡವ್ರು ಅದಾರ ಅಂತಂದು ಹೇಳಿದ್ರೆ, ಇಲ್ಲ 3 ತಿಂಗಳು ಕೊಡೋಕ್ಕಾಗಲ್ಲ, 15 ದಿನ ಅಂದರು. ಆಮೇಲೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಒಂದು ತಿಂಗಳು ಕೊಡ್ತೀನಿ, ಒಂದು ತಿಂಗಳ ಮ್ಯಾಗ ಒಂದು ದಿನನೂ ಹೆಚ್ಚಿಗೆ ಕೊಡಲ್ಲ ಕೊಡಲ್ಲ ಅಂತಂದ್ರೆ ಅವ್ರಿಗೆ ಹಕ್ಕುಪತ್ರ ಕೊಡ್ರಿ, ಮತ್ತು ಹಕ್ಕುಪತ್ರ ಕೊಡ್ಬೇಕು ಅನ್ಕೊಂಡ್ರಿ, ಇಲ್ಲ ಅಂತಂದ್ರೆ ಹಕ್ಕುಪತ್ರ ಕೊಡ್ತೀವಿ, ನೀವು ಹಾಕ್ಯೇಳ್ರಿ, ನಾನೆಲ್ಲ ಕ್ಲೀನ್ ಮಾಡ್ಸಿನೆಲ್ಲ ಹಾಕ್ಯೇಳ್ರಿ ಅಂತಂದ್ರು.
ಒಂದು ದಿನ ಎಕ್ಸ್ಟ್ರಾ ಕೊಡಲ್ಲ ಅಂತ ಹೇಳಿ ಯಾವಾಗ
ಅದಕ್ಕೆ ಮತ್ತೆ ಮಣ್ಣು ಎಲ್ಲ ಇದು ಬೇಕಲ್ಲ ಅಂತಂದ್ರೆ ಅದನ್ನು ನಾನೇ ಮಾಡಿಸ್ಕೊಡ್ವಾ.
ಅಲ್ಲಿ ನಮ್ಮೂರಾಗ ನಮಗೆ ಅನುಮಾನ ಬಂತ್ರಿ. ಇವಾಗ ಹಕ್ಕುಪತ್ರ ಈಗ ಜನ ಏನಂತಾರಲ್ಲಿ, ಈಗ ಸದ್ಯ ಇವರು ಶೆಡ್ ಕಿತ್ತೆ ಲೆಕ್ಕಂದ್ರೆ ಸಾಕು. ಈಗ ಇವ್ರು ತಹಸೀಲ್ ಆಫೀಸವ್ರು ಏನದಾರಲ್ಲ, ಅವ್ರಿಗೆ ಏನಂತಾರ ಅವರು, ಈಗ ಶೆಡ್ ಕಿತ್ತೆ ಲೆಕ್ಕಂದ್ರೆ ಸಾಕು, ಆಮೇಲೆ ಅವ್ರು ಕಿತ್ಸೋದು ನಮ್ಗೆ ಗೊತ್ತೈತಿ ಅಂತಂದ್ಗುನು ಮಾತಾಡ್ತಾರ್ರಿ. ನಮ್ಗೆ ಅನುಮಾನ ಬಂದು ಏನೈತಿ, ಅದಕ್ಕಾಗಿ ನಾವು ಹಕ್ಕುಪತ್ರ ಕೊಟ್ಟು ಬಿಟ್ರಿ ನಮಗೆ ಅದೊಂದು ಸಾಕ್ಷಿ ಇರ್ತಲ್ಲ ಅಂದ್ರೆ, ಏ ಕೊಡ್ತೀವಮ್ಮ ಕೊಡ್ತೀವಿ.
ಇವಾಗ ಸಂಘದವ್ರನ್ನ ನಾವು ಕರ್ಕೊಂಬಂದೀವಿ ಅಂತಂದು ನಮಗೆ ದೌರ್ಜನ್ಯ ಹಾಕಕತ್ತಾರ್ರಿ ಸರ. ನೀವು ಸಂಘದವ್ರನ್ನ ಹೆಂಗೆ ಕರ್ಕೊಂಬಂದ್ರಿ, ಅವರಿಗೆ ದುಡ್ಡು ಕೊಟ್ಟಿರಿ, ಅವ್ರಿಗೆ ಅಂತಾರ್ರಿ ದುಡ್ಡು ತೊಗೊಂಡಿರಿ ಅದಕ್ಕೆ ಬಂದೀರಾ ಅಂತಂದು ಅಂತಾರ್ರಿ.
ಸಂಘದವ್ರ ಮರ್ಯಾದೆ ಎದಕ್ಕೆ ಹೋದ್ರಿ?
ಆಮೇಲೆ ಮತ್ತೆ ಇದು ನಮ್ಮ ಅಲ್ಲಿ ಇಲ್ಲಿ ಇಲ್ಲಿ ನಿಂತ್ಕೊಂಡು ಅವ್ರ ಜೊತೆಗೆ ವೀಡಿಯೋ ಮಾಡಿ ಮಾತಾಡಿ ವೀಡಿಯೋ ಹಾಕ್ತ್ರೇನ್ರಿ ಅಂತಂದು ಅಂದ್ರಿ.
ಅವ್ರಿಗೆ ಮರ್ಯಾದೆ ಐತಿ, ಬೇರೆದವ್ರಿಗೆ ಮರ್ಯಾದೆ, ಸಂಘದವ್ರಿಗೆ ಅಂತೂ ಅಷ್ಟ ಮರ್ಯಾದೆ ಇಲ್ಲ ನೋಡ್ರಿ. ಸಂಘದವ್ರನ್ನ ಒದ್ದು ಓಡಿಸ್ತೀವಿ ಅಂತ ಮಾತಾಡ್ತಾರ್ರಿ ಅವ್ರು.
ಸಂಘಟನೆ.